ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಈಗ ನೀವು ಆಲ್ರೆಡಿ ಟೈಟಲ್ ತಮ್ಮಲ್ಲಿ ನೋಡಿದ್ರೆ ಅದೇನಪ್ಪ ಅಂತಂದ್ರೆ, ಒಂದೇ ಸರಿ ಒಂದೇ ಎರಡು ಮೂರು ಅಪ್ಲಿಕೇಶನ್ಸ್ ನ ಯೂಸ್ ಮಾಡಬಹುದಾ, ಎರಡು ಮೂರು ಆರ್ಡರ್ಸ್ ನ ತಗೊಂಡು ಹೋಗ್ಬಹುದಾ? ಸೊ ನಮ್ಮಿಂದ ನನ್ನಿಂದ ನಾನ್ ವಿಡಿಯೋ ಮಾಡೋದ್ರಿಂದ ಒಂದಷ್ಟು ಜನಕ್ಕೆ ಅರ್ನಿಂಗ್ಸ್ ಆಗ್ತಿಲ್ವಂತೆ, ಸೊ ಕಷ್ಟ ಆಗ್ತಿದೆಯಂತೆ. ಲೈಕ್ ಒಂದಷ್ಟು ನನ್ನ ಮೇಲೆ ಒಂದಷ್ಟು ಪ್ರಶ್ನೆಗಳು ಡೈರೆಕ್ಟ್ ಆಗಿ ನನಗೆ ಕೇಳ್ತಿದ್ದಾರೆ. ಸೊ ಅದೂ ಯಾರು ಕೇಳ್ತಿದ್ದಾರೆ ಅಂತಂದ್ರೆ, ಕೆಲವು ದಿನ ನನ್ನ ಜೊತೆನೆ ಲೈಕ್ ನನ್ನ ವಿಡಿಯೋಸ್ನೇ ನೋಡ್ತಾ ಲೈಕ್ ಎಲ್ಲರೂ ಇಂಡಿವಿಜುವಲಿ ಇಲ್ಲಿ ಯಾರನ್ನೋ ಒಬ್ಬರನ್ನ ನನ್ನ ಮಾತಾಡ್ತಾ ಇಲ್ಲ, ಲೈಕ್ ಸುಮಾರು ಜನ ನನ್ನ ಹತ್ರ ಬಂದು ಹೇಳಿರೋದ್ರಿಂದ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋಸ್ನ ನೋಡ್ತಾ ನನ್ನ ವಿಡಿಯೋಸ್ನ ನೋಡಿನೇ ಕಲ್ತಿ, ಅಂದ್ರೆ ಲೈಕ್ ಈ ಎರಡು ಆರ್ಡರ್ ಮೂರು ಆರ್ಡರ್ನ ಪಿಕ್ ಮಾಡೋದನ್ನ ಕಲ್ತಿರೋದೇ ನನ್ನ ವಿಡಿಯೋಸ್ನ ನೋಡಿ. ನನ್ನ ವಿಡಿಯೋಸ್ನ ನೋಡಿ ಅವ್ರು ಲೈಕ್ ಡ್ಯೂಟಿನ ಶುರು ಮಾಡಿ ಇವತ್ತಿನ ದಿನ ನನ್ನ ಹತ್ರನೇ ಬಂದು ನೀವು ಈ ರೀತಿ ಮಾಡೋದ್ರಿಂದ ನಮ್ಗೆ ಅರ್ನಿಂಗ್ಸ್ ಆಗ್ತಾ ಇಲ್ಲ, ನಮ್ಗೆ ಕಷ್ಟ ಆಗ್ತಾ ಇದೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಓಕೆ, what ever. ಮೊದಲನೇದಾಗಿ ನೀವೆಲ್ಲ ಪ್ರಶ್ನೆ ಮಾಡ್ತಿದ್ದೀರಾ ಅಥವಾ ನೀವೆಲ್ಲ ನನಗೆ ಬೈತಾ ಇದ್ದೀರಾ, ಖುಷಿನೇ ನನಗೆ. ನಿಜ ನೀವು ಬೈತಾ ಇದ್ದೀರಾ, ಖುಷಿನೇ ನನಗೆ. ಏನಕ್ಕಂತಂದ್ರೆ ನಮ್ಮ ಜನ ಎಷ್ಟು ಸ್ವಾರ್ಥರಂತಂದ್ರೆ ಅವ್ರದ್ದವ್ರು ನೋಡ್ಕೊಂಡ್ರೆ ಅವ್ರಿಗೆ ಸಾಕು, ಅವ್ರ ಹೊಟ್ಟೆ ತುಂಬಿದ್ರೆ ಬೇರೆಯವ್ರ ಹೊಟ್ಟೆ ಹೆಂಗಾದ್ರೂ ಇದ್ರೆ ಏನಾದ್ರೂ ಇದ್ರೆ ಸಾಕು. ಈ ತರ ಜನ ಇದಾರೆ ಈಗಿನ ಕಾಲ. ಹೆಂಗಂದ್ರೆ ನಿಜ ಸಖತ್ ಬೇಜಾರಾಗ್ತಿದೆ. ಲೈಕ್ ಆ ಗೊತ್ತಿಲ್ಲ, ಅದು ಬೇರೆ ಯಾರೋ ಮಾತಾಡಿದ್ರೆ ಬೇರೆ, ಬಟ್ ನಮ್ಮವ್ರೆ ನಮಗ್ ಗೊತ್ತಿರೋರೇ ಮಾತಾಡ್ಬಿಟ್ರೆ ಸಿಕ್ಕಾಪಟ್ಟೆ ಹರ್ಟ್ ಆಗ್ಬಿಡುತ್ತೆ. ಓಕೆ, ಮೊದಲನೇದಾಗಿ ನಾನು ಈ ರೀತಿ ಏನಕ್ಕೆ ಮಾಡ್ತೀನಿ ಅಂತ ಅಂತ ನಿಮ್ಗೆ ತಿಳಿಸ್ಕೊಡ್ಬಿಡ್ತೀನಿ. ಏನಕ್ಕೆ ಅಂತಂದ್ರೆ ನೋಡಿ, ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಪ್ರತಿಯೊಬ್ಬ ಯಾವ್ದೇ ಡೆಲಿವರಿ ಬಾಯ್ ಇಲ್ಲಿ ಕೆಲ್ಸಕ್ಕೆ ಬಂದ್ರೆ ಅವನದೇ ಆದಂತಹ ಕಮಿಟ್ಮೆಂಟ್ಸ್, ಅವನದೇ ಆದಂತಹ ಕಷ್ಟ ಇದ್ದೇ ಇಲ್ಲಿಗೆ ಬರೋದು. ಇಲ್ಲಿ ಯಾರೂ ಕೂಡ ಸುಮ್ನೆ ಶೋಕಿ ಮಾಡೋಣ ಇಲ್ಲಾಂದ್ರೆ ಏನೋ ಮಾಡೋಣ ಅಂತ ಬಂದ್ರು ಕಮ್ಮಿ ಜನ ಬರ್ತಾರೆ. ಅವ್ರು ಬಂದ್ರು ಕೂಡ ಒಂದೋ ಎರಡೋ ಒಂದ್ ನೂರೋ ಐನೂರೋ ಮುನ್ನೂರೋ ಮಾಡ್ಕೊಂಡು ಮನೆಗಳ ಕಡೆಗೆ ಹೋಗ್ಬಿಡ್ತಾರೆ. ಇದನ್ನ ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ, ಒಂದಷ್ಟು ಜನ ನನಗೆ ಕೇಳ್ತಿರೋದೇನಂದ್ರೆ, ಈ ರೀತಿ ನೀವು ವಿಡಿಯೋ ಮಾಡೋದ್ರಿಂದ ಕಷ್ಟ ಆಗ್ತಿದೆ. ಓಕೆ, ಇನ್ ಮುಂದೆ ಮಾಡಲ್ಲ. ಸಿ, ನಾನು ಹೇಳ್ಬಿಡ್ತೀನಿ, ಇನ್ ಮುಂದೆ ಮಾಡಲ್ಲ. ನಮ್ ಡೆಲಿವರಿ ಬಾಯ್ಸ್ಗೆ ಕಷ್ಟ ಆಗ್ತಿದೆ ಅಂತಂದ್ರೆ ನಿಜ ನಾನು ಮಾಡಲ್ಲ, ಆ ರೀತಿ ಮಾಡಕ್ ಹೋಗಲ್ಲ. ವಿಡಿಯೋಸ್ದಲ್ಲಿ ಯಾವುದೇ ಕಾರಣಕ್ಕೂ ಒಂದ್ಸರಿ ಎರಡು ಆರ್ಡರ್ ಮೂರು ಆರ್ಡರ್ ಪಿಕ್ ಮಾಡಿದೆ ಅಂತ ನಾನು ಶೋ ಮಾಡಲ್ಲ. ಆದ್ರೆ ಎಂಡ್ ಆಫ್ the day ಇಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ ನಾನು ಶೋ ಮಾಡ್ತೀನಿ. ಬಟ್ ಯಾವ್ದು ಕಾರಣಕ್ಕೂ ವಿಡಿಯೋದಲ್ಲಿ ಇನ್ ಮುಂದೆ ಮಾಡಲ್ಲ, it's promise. Because ಏನಕ್ಕೆ ಅಂತಂದ್ರೆ ಒಂದಷ್ಟು ಜನಕ್ಕೆ ಬೇಜಾರಾಗ್ತಿದೆ, ಬೈಕ್ ಅಂತಿದ್ರ ಅಂದಾಗ ನಾನು ಓಕೆ, ಕಷ್ಟ ಆಗ್ತಿದೆ ಅಂತಂದಾಗ ಓಕೆ. ಬಟ್ ಆದ್ರೆ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಏನಪ್ಪಾ ಅಂತಂದ್ರೆ ಇಲ್ಲಿ ನಾನ್ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ಇಲ್ಲೇನೋ ನನಗೆ ಫಾಲೋವರ್ ಜಾಸ್ತಿ ಆಗ್ಬೇಕು, ಇಲ್ಲೇನೋ ನನಗೆ ಸಬ್ಸ್ಕ್ರೈಬರ್ಸ್ ಗೈನ್ ಮಾಡ್ಕೊಬೇಕು, ಅಥವಾ ಇಲ್ಲೇನೋ ನನಗೆ ಸಿಗ್ತದೆ ಇಲ್ಲ ಕಂಪ್ನಿ ಕಡೆಯಿಂದ ನನಗೇನು ಸಿಗಲ್ಲ. ಇಲ್ಲಿ ನಾನ್ ಮಾಡೋಂತಹ ಇಂಟೆನ್ಷನ್ ಏನಪ್ಪಾ ಅಂತಂದ್ರೆ ನಮ್ಮ ಹುಡುಗರಿಗೆ ಯೂಸ್ ಆಗ್ಬೇಕು ಇದು ಅಂತ. ಸೊ ನಾನ್ ಮಾಡೋಂಥ ವಿಡಿಯೋಸ್ ಇಂದಾನೇ ನಿಮ್ಗೂ ಗೊತ್ತಾಗಿರೋದು. ಹೌದು, ನನಗಿನ್ನ ಮುಂಚೆ ಸುಮಾರು ಜನ ಇದನ್ನ ಮಾಡ್ತಿದ್ದಾರೆ, ಇನ್ನು ಬೇರೆ ಬೇರೆ ತರ ಎಲ್ಲ ಮಾಡ್ತಿದ್ದಾರೆ. ಅದನ್ನೆಲ್ಲ ನಾನು ಎಕ್ಸ್ಪ್ಲೋರ್ ಮಾಡಕ್ ಹೋಗಿದ್ದೀನಿ ಅಂತಂದ್ರೆ ಬ ನಮ್ಮವರೇ ನಮ್ಗೆ ಅಪೋಸಿಟ್ ಆಗ್ಬಿಡ್ತಾರೆ, ಅದು ನನಗೆ ಗೊತ್ತು. ಬಟ್ ಆದ್ರೂ ಕೂಡ ನನ್ನ ವಿಡಿಯೋಸ್ನ ನೋಡಿ ಒಂದಷ್ಟು ಜನಕ್ಕೆ ಕಲಿತಾರೆ ಅಂತಂದ್ರೆ ನಾನು ಮಾಡ್ತಿದ್ದೀನಿ. ಸೊ because ಏನಕ್ಕೆ ಅಂತ ಹೇಳ್ಬಿಡ್ತೀನಿ ನೋಡಿ. ಈಗ ಯಾವ್ದೋ ಒಬ್ಬ ಹುಡುಗ ಎಕ್ಸ್ ವೈ ಝೆಡ್ ಒಂದು ಯಾವ್ದೋ ಒಂದು ಉತ್ತರ ಕರ್ನಾಟಕದಿಂದ ಸುಮಾರು ಜನ ನನ್ನ ನೋಡಿ, ನನ್ನ ಫಾಲೋವರ್ಸ್, ನನ್ನ ಸಬ್ಸ್ಕ್ರೈಬರ್ಸ್, ಆನೆಸ್ಟ್ ಆಗಿ ಹೇಳ್ತೀನಿ, ಉತ್ತರ ಕರ್ನಾಟಕದವರೇ ಜಾಸ್ತಿ ಜನ ಇರೋದು. ನನಗೆ ಸೀರಿಯಸ್ ಆಗಿ ಹೇಳ್ತೀನಿ, ಅವರೇ ನನ್ನನ್ನ ನಾವು ನೋಡಿ ಸಪೋರ್ಟ್ ಮಾಡ್ತಿರೋದು. Because ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಅಲ್ಲಿ ಐನೂರು ನಾನೂರು ಮುನ್ನೂರಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಮುಕ್ಲರ್ಕೊಂಡು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಆ ಕಷ್ಟ ಏನು ಅಂತ ಅವ್ರಿಗೆ ಗೊತ್ತಿರ್ತದೆ. ಸೊ ಅಂತಹ ಜನ ನಮ್ಮನ್ನ ನಂಬಿ ಬೆಂಗಳೂರಿಗೆ ಬಂದು ಕಷ್ಟಪಡ್ತಾರೆ ಅಂತಂದಾಗ ಇಲ್ಲಿ ಏನಿದೆ ಏನಿಲ್ಲ, ಯಾವ್ದು ಕರೆಕ್ಟು ಯಾವ್ದು ಸರಿ, ಹೆಂಗ್ ಮಾಡ್ಬೇಕು ಅಂತ ತಿಳಿಸ್ಕೊಡುವಂತಹ ಜವಾಬ್ದಾರಿ ನಂದು. ಸೊ ಒಂದಷ್ಟು ಜನಕ್ಕೆ ನಾನು ಈಗ ನೋಡಿ ಪ್ರತಿಯೊಬ್ರು ನಾನೀಗ ನಾನು ತೋರ್ಸ್ಕೊಟ್ಬಿಡ್ತೀನಿ, ಆದ್ರೆ ಪ್ರತಿಯೊಬ್ರು ಮಾಡೋದಕ್ಕಾಗಲ್ಲ ಅದು. ಸೊ ಅಲ್ಲೇನೆ ನಾನು ಹೇಳ್ತೀನಿ ಪ್ರತಿಯೊಬ್ಬರಿಗೂ ಕೂಡ, ಇದನ್ನು ನೀವು ಮಾಡಕ್ಕಾದ್ರೆ ಮಾತ್ರ ಮಾಡಿ, ಇಲ್ಲ I D block ಆಗುತ್ತೆ. I D block ಆದ್ರೆ ನೀವು ಲೈಫ್ ಟೈಮ್ ಮತ್ತೆ ಏನೂ ಮಾಡೋಕ್ಕಾಗಲ್ಲ ಅಂತ ಪ್ರತಿ ವಿಡಿಯೋದಲ್ಲೂ ನಾನು ಹೇಳೇ ಹೇಳಿರ್ತೀನಿ, ಅಥವಾ ಎರಡು ಮೂರು ವಿಡಿಯೋಗಳಲ್ಲೂ ನಾನು ಹೇಳೇ ಹೇಳಿರ್ತೀನಿ. ಅದು ನಿಮ್ಗೆಲ್ಲ ಕಣ್ಣು ಕಾಣಿಸಲ್ಲ. ಓಕೆ, ಸೆಕೆಂಡ್ರಿ, ಈಗ ಏನಂತಂದ್ರೆ ನಾನು ಏನಕ್ಕೆ ಆ ಥರ ಮಾಡ್ತೀನಿ ಅಂತಂದ್ರೆ, ಈಗ ಒಂದಷ್ಟು ಜನ ಹುಡುಗರು ಬಂದು ಇಲ್ಲಿ ಕೆಲಸ ಮಾಡಕ್ ನಿಮ್ ಥರನೇ ಬಂದಾಗ ನೀವ್ ಹೆಂಗೆ ನಾನ್ ಹೆಂಗೆ, ನನಗೆ ಅರ್ನಿಂಗ್ಸ್ ಬೇಕು, ನನಗೆ ಕಷ್ಟ ಇದೆ ಅಂತ ನಾನು ಬಂದಿರ್ತೀನೋ, ಪ್ರತಿಯೊಬ್ಬ ಹುಡುಗನೂ ಅದಕ್ಕೋಸ್ಕರನೇ ಬಂದಿರ್ತಾನೆ. ಸೊ ಅದಕ್ಕೆ ಗೊತ್ತಾಗ್ಬೇಕು. ಅಂಡ್ ಮಾರ್ಕೆಟ್ ಅಲ್ಲಿ ಆರ್ಡರ್ಗಳು ಕಮ್ಮಿ ಆಗಕ್ ಚಾನ್ಸೇ ಇಲ್ಲ. ಮಾರ್ಕೆಟ್ ಅಲ್ಲಿ ಆರ್ಡರ್ಗಳು ಇದ್ದೇ ಇರ್ತವೆ. ಬಟ್ ಪ್ರೆಸೆಂಟ್ ನಾವು ಈಗ ಏನು ಒಂದಷ್ಟು ಜನ ನನ್ನ ಮೇಲೆ ಲೈಕ್ ಒಂದಷ್ಟು ಜನ ಅನ್ಕೊಂತಿದ್ದೀರಲ್ವಾ ಆರ್ಡರ್ಗಳು ಕಮ್ಮಿ ಇರೋದು ನನ್ನಿಂದ, ಅದರಿಂದ ಅಲ್ಲ. First of all present market ಹೆಂಗಿದೆ, ಪ್ರೆಸೆಂಟ್ ಇಲ್ಲಿ ಸಿಚುವೇಶನ್ ಏನಿದೆ ಅಂತ ಫಸ್ಟ್ ತಿಳ್ಕೊಳ್ಳಿ, ಅದಾದ್ಮೇಲೆ ಮಾತಾಡಿ. ಇಲ್ಲಿ ಏನ್ ನಡೀತದೆ ಅಂತಂದ್ರೆ, ಈಗ ಇತ್ತೀಚಿನ ದಿನಗಳಲ್ಲಿ ರೀಸೆಂಟ್ ಟೈಮಲ್ಲಿ ತುಂಬಾ ಫೆಸ್ಟಿವಲ್ಸ್ ಬ್ಯಾಕ್ ಟು ಬ್ಯಾಕ್ ಬಂತು. ಅದಾದ್ಮೇಲೆ ರೀಸೆಂಟ್ ಆಗಿ ದೀಪಾವಳಿ ಬಂತು. ದೀಪಾವಳಿ ಬಂದು ಮಂತ್ ಎಂಡ್ ಅಲ್ಲಿ ಬಂದ್ಬಿಡ್ತು. ಸೊ ಅದು ಪ್ರಾಬ್ಲಮ್ ಆಗಿದ್ದು. ಏನ್ ಇದು ಲಾಜಿಕಲಿ ಅರ್ಥ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಬ್ಬ ನಾನು ಎಕ್ಸ್ ವೈ ಝೆಡ್ ಅನ್ನೋ ವ್ಯಕ್ತಿ ಏನ್ ಮಾಡ್ತಾನೆ, ಈ ಮಂತ್ ಎಂಡ್ ಸೊ ದೀಪಾವಳಿಗೆ ಇರೋ ಬರೋ ಎಲ್ಲ ದುಡ್ಡು ಖರ್ಚು ಮಾಡ್ಕೊಂಡಿರ್ತಾನೆ. ಅದಾದ್ಮೇಲೆ ಮಂತ್ ಎಂಡ್ ಬಂತು. ಸೊ ಮಂತ್ ಎಂಡ್ ಅಲ್ಲಿ ಏನಿದೆ, ಪ್ರತಿಯೊಬ್ಬರಿಗೂ ನಿನಗೆ ಹೆಂಗೆ ಕಮಿಟ್ಮೆಂಟ್ ಇದೆ, ಯಾರು ನನಗೆ ಪ್ರಶ್ನೆ ಮಾಡ್ದಲ್ಲಪ್ಪ ನೀನು ಹೇಳ್ತಿರೋದು, ಎಷ್ಟೋ ಜನ ಮಾಡಿದರೆ. ಸೊ ಯಾರು ನನಗೆ ಪ್ರಶ್ನೆ ಮಾಡ್ದಲ್ಲ, ನಿನಗೆ ಹೆಂಗೆ ಕಮಿಟ್ಮೆಂಟ್ ಅಂತ ನೀನು ಆಚೆ ಬರ್ತೀಯೋ, ಅದೇ ತರ ಒಬ್ಬ ವ್ಯಕ್ತಿ ಏನ್ ಬೈ ಮಾಡ್ತಾರೆ ಅಂದ್ರೆ, ನೀನ್ ತಗೊಂಡೋಗಿ ಬುಕ್ ಮಾಡಿರ್ತಾನಲ್ಲ, ಯಾರೋ ಬುಕ್ ಮಾಡಿರೋಂಥ ಕಸ್ಟಮರ್, ಆ ಕಸ್ಟಮರ್ಗೂ ಕಮಿಟ್ಮೆಂಟ್ ಇರ್ತದೆ. ಆ ಕಸ್ಟಮರ್ಗೂ ಮಂತ್ ಎಂಡ್ ಅಂದಿದ ತಕ್ಷಣ ಕಮಿಟ್ಮೆಂಟ್ ಇದ್ದೇ ಇರ್ತದೆ. ಎಂತಹ ಅಪಾರ್ಟ್ಮೆಂಟ್ ಅಲ್ಲಿ ರಿಚ್ ಆಗಿರೋನು ಕೂಡ ಅವನಿಗೆ ಆದಂತಹ ಕಮಿಟ್ಮೆಂಟ್ ಅವಂದೇ ಇರ್ತದೆ. ಸೊ ಈ ಹಬ್ಬ ಬಂತು, ಈ ಫೆಸ್ಟಿವಲ್ ಲಾಂಗ್ ಫೆಸ್ಟಿವಲ್ಸ್ ಬಂತು, ವೀಕೆಂಡ್ಸ್ ಬಂತು, ಮಂತ್ ಎಂಡ್ ಬಂತು, ಸೊ ಎಲ್ಲ ದುಡ್ಡಿರೋರು ಬರಲ್ಲ, ಖರ್ಚು ಮಾಡ್ಕೊಂಡ್ಬಿಡ್ತಾರೆ. ಸೊ ನೀ ಎಕ್ಸಾಂಪಲ್ ನೀನೇನ ತಗೋಪ್ಪ, ನೀನ್ ಹತ್ರ ದುಡ್ಡು ಮಾಡ್ದೆ ಅಂದ್ಮೇಲೆ ಹಬ್ಬಕ್ಕೆ ಅಂತ ಊರಿಗೋ ದುಡ್ಡು ಹಾಕಿರ್ತೀಯ, ನೀನೇ ಖರ್ಚು ಮಾಡ್ಕೊಂಡಿರ್ತೀಯ. ಸೊ ಏನೋ ಒಂದು ಆಗಿರುತ್ತೆ. ಸೊ ನಿನ್ನ ಹತ್ರ ದುಡ್ಡಿರಲ್ಲ. ಇಂಥ ಟೈಮಲ್ಲಿ ಈಗ ಕಸ್ಟಮರ್ ಏನ್ ಮಾಡ್ತಾರೆ ಅಂದ್ರೆ, ಯಾರು ಬುಕ್ ಮಾಡಲ್ಲ. ಫಾರ್ ಎಕ್ಸಾಂಪಲ್ ಫುಡ್ಡೇ ಆಗಿರ್ಬೋದು. ಸೊ ಫುಡ್ ಡೆಲಿವರಿ ಬಾಯ್ಸ್ನ ಕೇಳಿ, ಇಂಥ ಟೈಮಲ್ಲಿ ಆರ್ಡರ್ ಸಿಗಲ್ಲ. ಇದು ನನ್ನ ಒಂದು, ಇದು ನಾನೇನೋ ಊಹೆ ಮಾಡ್ಕೊಂತಿರೋದು ಹೇಳ್ತಿರೋದಲ್ಲ, ಇದು ನನ್ನ ಆರು ವರ್ಷ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಾ ಇದ್ದೀನಿ. Because of ಈ ತರ ಸಿಚುವೇಶನ್ಸ್ ಸುಮಾರು ನಾವು ನೋಡಿದೀವಿ. ನೀವು ಯಾವಾಗ್ಲಾದ್ರೂ ಅಬ್ಸರ್ವ್ ಮಾಡಿ, ಓಕೆನಾ? ಯಾವಾಗ ಆರ್ಡರ್ಗಳು ಕಮ್ಮಿ ಆಗುತ್ತೆ, ಏನಕ್ಕೆ ಕಮ್ಮಿ ಆಗುತ್ತೆ ಅಂತ ಅಬ್ಸರ್ವ್ ಮಾಡಿ. ಯಾವಾಗ ಲಾಂಗ್ ಫೆಸ್ಟಿವಲ್ಸ್ ಬರ್ತದೆ, ಯಾವಾಗ ಮಂತ್ ಎಂಡ್ ಅಲ್ಲಿ ಲಾಂಗ್ ಫೆಸ್ಟಿವಲ್ಸ್ ಬರ್ತದೆ ಅಥವಾ ಇಯರ್ ಎಂಡ್ ಬರ್ತದೆ ಅಂತ ಟೈಮಲ್ಲಿ ಆರ್ಡರ್ಸು ತುಂಬಾ ಅಂದ್ರೆ ತುಂಬಾ ಫ್ಲೋ ಕಮ್ಮಿ ಆಗುತ್ತೆ. Because of ಜನರ ಹತ್ರ ದುಡ್ಡಿದ್ರೇನೆ ಜನರ ಹತ್ರ ದುಡ್ಡಿದ್ರೇನೆ ಜನರು ಆರ್ಡರ್ ಮಾಡೋದು, ಓಕೆನಾ? ಎಂತ ರಿಚ್ ಪರ್ಸನ್ ಆಗಿದ್ರು ಕೂಡ ಅವನಿಗೆ ಆದಂತ ಕಮಿಟ್ಮೆಂಟ್ ಇರ್ತದೆ. ಎಲ್ಲ ದುಡ್ಡು ಖರ್ಚು ಮಾಡ್ಕೊಂಡ್ಬಿಟ್ಟಿರ್ತಾರೆ. ದುಡ್ಡು ಖರ್ಚು ಮಾಡ್ಕೊಂಡ್ಬಿಟ್ಟು ನೀನು ಆರ್ಡರ್ ಮಾಡಂದ್ರೆ ಅವ್ನು ಎಲ್ಲಿ ಮಾಡ್ತಾನೆ? ಲೈಕ್ ಅವ್ನ ಹೆಂಗ್ ಈಗ ಎಕ್ಸ್ ವೈ ಝೆಡ್ ನಾನು ಆಗ್ಲೇ ಹೇಳ್ದಂಗೆ ಒಂದ್ ಕಸ್ಟಮರ್ ಏನ್ ಥಿಂಕ್ ಮಾಡ್ತಾನೆ, ಹಬ್ಬ ಬಂತು, ದುಡ್ಡು ಖರ್ಚಾಯ್ತು, ಮಂತ್ ಎಂಡ್ ಬಂತು, ಕಮಿಟ್ಮೆಂಟ್ ಐತೆ, ಲಾಂಗ್ ವೀಕೆಂಡ್ ಇತ್ತು, ದುಡ್ಡು ಖರ್ಚಾಗೈತೆ, ಸೊ ನೆಕ್ಸ್ಟ್ ನಾನು ಏನಾದ್ರು ಬೈ ಮಾಡೋಣ. ಫಾರ್ ಎಕ್ಸಾಂಪಲ್ ನನ್ನ ನಾನು ಈ ಫೋನು, ಸೊ ಈ ಫೋನ್ಗೆ ನಾನೊಂದು ಪೌಚ್ ಹಾಕ್ಸ್ಬೇಕು. ಈಗ ಈ ಫೋನ್ ನನಗೆ ಪೌಚ್ ಹೋಗ್ಬಿಟ್ಟೈತೆ, ಒಂಚೂರು ಏನೋ ಗಲೀಜಾಗ್ಬಿಟ್ಟೈತೆ. ಸೊ ನಾನೇನ್ ಮಾಡ್ತೀನಿ, ಈಗ ನಾನು ಸಾಲ ಮಾಡ್ಬಿಟ್ಟು ಪೌಚ್ ಹಾಕ್ಸ್ತೀನಾ? ಯೋಚನೆ ಮಾಡು, ನೀನೇ ಯೋಚನೆ ಮಾಡು, ಓಕೆನಾ? ನೀನ್ ಸಾಲ ಮಾಡಿ ಪೌಚ್ ಹಾಕ್ಸ್ತೆ, ಬೇಡ, ಇನ್ನೊಂದು ವಾರ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಸೊ ಮಂತ್ ಎಂಡ್ ಕಮ್ಮಿ ಕ್ಲಿಯರ್ ಆಗ್ಬಿಡುತ್ತೆ, month month end commitment clear ಆಗ್ಬಿಡುತ್ತೆ. ಸೊ ಅದಾದ್ಮೇಲೆ ಸ್ಯಾಲ್ರಿ ಬರುತ್ತೆ, ಸ್ಯಾಲ್ರಿ ಬಂದ್ಮೇಲೆ ಆರ್ಡರ್ ಮಾಡೋಣ ಅಂತ. ಅವಾಗೆ ಆರ್ಡರ್ಗಳು ನಮಗೆ ಜಾಸ್ತಿ ಆಗೋದು. ಈ ಒಂದು ಲೈಕ್ ಲಾಜಿಕ್ನ, ಸಿಂಪಲ್ ಲಾಜಿಕ್ನ ಇದನ್ನ ಅರ್ಥ ಮಾಡ್ಕೊಂಡ್ರೆ ಅದು ಸರಿ ಹೋಗ್ಬಿಡುತ್ತೆ. ಸೊ ಒನ್ ಟೈಮಲ್ಲಿ ಓಕೆ ಒಪ್ಕೊಂತೀನಿ, ನನ್ನಿಂದ ಆರ್ಡರ್ ಫ್ಲೋ ಕಮ್ಮಿ ಆಗಿದೆ, ಓಕೆ ಒಪ್ಕೊಂತೀನಿ. ಬಟ್ ಆದ್ರೆ ನನ್ನಿಂದ ಆರ್ಡರ್ ಇಲ್ವೇ ಇಲ್ಲ, ನಾನು ಒಪ್ಪೋದಿಲ್ಲ, ಓಕೆನಾ? ಸೊ ಇದನ್ನ ದಯವಿಟ್ಟು ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಳಿ. ಅಂಡ್ ಇನ್ನೊಂದು ಹೇಳ್ಬಿಡ್ತೀನಿ, ಇಲ್ಲಿ ಯಾವುದೂ ಪರ್ಮನೆಂಟ್ ಅಲ್ಲ. ನೀನ್ ಸಾಯೋವರೆಗೂ ನೀನು ಡೆಲಿವರಿ ಜಾಬ್ ಕೆಲಸನೇ ನೀನ್ ಮಾಡಲ್ಲ, ಓಕೆನಾ? ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನನ್ನ ಆರು ವರ್ಷ, ನಾನು ಆರು ವರ್ಷದಿಂದ ಎಷ್ಟೋ ಜನ ಬಂದೋಗಿರೋದನ್ನ ನೋಡ್ಬಿಟ್ಟಿದೀನಿ. ಮೇ ಬಿ ನೀನು ಇವತ್ತು ಮಾಡ್ತಿರ್ತೀಯ, ನಾಳೆ ಹೋಗ್ಬಿಡ್ತೀಯ. ಸೊ ಸಿಂಪಲ್, ನಾನು ಅಷ್ಟೇನೆ, ಇನ್ನೊಂದ್ ಎರಡು ವರ್ಷ ಅಥವಾ ಇನ್ನೊಂದು ವರ್ಷನೋ, ಇನ್ನೊಂದು ಆರು ತಿಂಗಳು ಇಲ್ಲ ಮೂರು ತಿಂಗಳು ಅಷ್ಟೇನೆ, ಅದಾದ್ಮೇಲೆ ನಾನು ಹೋಗ್ಬಿಡ್ತೀನಿ. ಸೊ ಇದು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಬರೋರ್ಗೆ ಕಲಿಸ್ಕೊಡ್ಬೇಕು, ಹೋಗೋರು ನಾವು. ನಾವು ಕಲ್ತಿರೋ ಅಂತನ್ನ ಸಿ ನಾವು ಕಲ್ತ್ಬಿಟ್ಟು ಇಲ್ಲಿಂದ ನಾನು ಹೋಗ್ಬಿಟ್ಟು ನನ್ನ ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ಟು ನಾನು ಹೋಗ್ಬಿಟ್ರೆ ಇನ್ನೊಬ್ಬ ನಮ್ಮನ್ನ ನಂಬ್ಕೊಂಡ್ ಬಂದಿದ್ದಾನೆ ಅಂತಂದಾಗ ಅವನಿಗೆ ಕಲ್ಸ್ಕೊಡ್ಬೇಕು ನಾವು. ಅವ್ನಿಗೆ ಕಲ್ಸ್ಕೊಟ್ಟಾಗ ಅವನು ಕಲ್ತಿ ಅವನ ಹೊಟ್ಟೆ ತುಂಬಿಕೊಂಡು ಇನ್ನೊಂದಷ್ಟು ಜನಕ್ಕೆ ಹೇಳ್ಕೊಡ್ತಾರೆ. ಸೊ ದಯವಿಟ್ಟು ಸ್ವಾರ್ಥಪರಾಗಿ ನಿಂದೇ ಅಂತಹ ಯೋಚನೆ ಮಾಡಿ ಯೋಚನೆ ಮಾಡಕ್ ಹೋಗ್ಬೇಡಿ, ಓಕೆನಾ? ದಯವಿಟ್ಟು ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಹೌದು, ಆರ್ಡರ್ಸ್ ನಾನು ಆಗ್ಲೇ ಹೇಳ್ದಂಗೆ ನನ್ನಿಂದ ಆರ್ಡರ್ ಫ್ಲೋ ಕಮ್ಮಿ ಆಗಿದೆ, ಬಟ್ ಇಲ್ವೇ ಇಲ್ಲ ಅಂತ ಇಲ್ಲ, ಓಕೆನಾ? ಸೊ ದಯವಿಟ್ಟು ಪ್ರತಿಯೊಬ್ಬರಿಗೂ ಇಲ್ಲಿ ಅವಕಾಶ ಇದೆ, ಪ್ರತಿಯೊಬ್ಬರು ದುಡ್ಕೊಳ್ಳಿ. ಮತ್ತೆ ಇಲ್ಲಿ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ಏನಿಲ್ಲ, ಸುಮಾರು ಇದಾವೆ, ಸುಮಾರು ಇದಾವೆ. ಮೊದಲ ತರ ಅಲ್ಲ ಇವಾಗ, ಸುಮಾರು ಬರ್ತಾ ಏನ ಇದಾವೆ. ಯಾವ ತರ ಹೇಳ್ಕೊಂಡು ಹೋದ್ರೆ Porter, Uncle delivery, delivery app, so ಸುಮಾರು ಬರ್ತಾ ಇದಾವೆ, ಸುಮಾರು ಇದಾವೆ. ಸ್ವಿಗ್ಗಿ, ಝೊಮ್ಯಾಟೊ, ಬ್ಲಿಂಕಿಟು, ಶಾಡೋಫೆಕ್ಸು, ಝೆಪ್ಟೋ, ಲೈಕ್ ಸಿಕ್ಕಾಪಟ್ಟೆ ಇದಾವೆ. ನಾವು ಮೊದ್ಲು ಹೆಂಗಿತ್ತು ಅಂದ್ರೆ ಬರೀ ಸ್ವಿಗ್ಗಿ, ಝೊಮ್ಯಾಟೊ, ಪೋರ್ಟರ್, ಮೂರ ನಾಲ್ಕು ಅಪ್ಲಿಕೇಶನ್ ಆಪ್ಷನ್ಸ್ ಅತಿ ಆತ್. ಇವಾಗ ಹಂಗಿಲ್ಲ. ಸೊ ಪ್ರತಿಯೊಬ್ಬರಿಗೂ ಸ್ವತಂತ್ರ ಇದೆ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತ ಕಮಿಟ್ಮೆಂಟ್ ಇರ್ತದೆ, ಪ್ರತಿಯೊಬ್ಬರು ಕಮಿಟ್ಮೆಂಟ್ಗೋಸ್ಕರ ಇಲ್ಲಿ ಬಂದು ದುಡಿಯೋದು. ಓಕೆ, ನಮ್ಮನ್ನ ಬೈತಾ ಇದ್ದೀರಾ, ಪರವಾಗಿಲ್ಲ, ಇವತ್ತು ಬೈತೀರಾ ನಾಳೆ ಹೊಗಳ್ತೀರಾ, ಇವತ್ತು ಬೈ ಹೊಗಳಿದ್ರೆ ನಾಳೆ ಬೈತೀರಾ. ನೀವೇ ಒಂದ್ ಮುಂದೆ ಒಂದ್ ದಿವಸ ಒಂದ್ ಒಂದ್ ಸ್ವಲ್ಪ ದಿವಸ ಮುಂಚೆ ಬೈಕ್ ಟ್ಯಾಕ್ಸಿ ಯಾವಾಗ ಬ್ಯಾನ್ ಆಯ್ತು ಅಂತ ಟೈಮಲ್ಲಿ ಇಂಥ ನಾನು ಮಾಡಿದಂಥ ವಿಡಿಯೋಗಳಿಂದ ನೋಡ್ಬಿಟ್ಟು ನೀವೇ ನನ್ನನ್ನು ಹೊಗಳಿದ್ರಿ, ನೀವೇ ನನ್ನನ್ನ ಇದು ಮಾಡಿದ್ರಿ, ಇವತ್ತು ಬೈತಾ ಇದ್ದೀರಾ. ಅದು ನನ್ನನ್ನು ಬೈತಾ ಇಲ್ಲ, ನನ್ನ ಮನೆ ಮಕ್ಳು ಮಠ ಎಲ್ಲ ಬೈತಿದ್ದೀರಾ. ಓಕೆ, ಸೊ ಬೇಜಾರಿದೆ ಬಟ್ ಖುಷಿನೂ ಇದೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಪ್ರತಿಯೊಬ್ಬರು ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ, ನಿಮ್ಗೆ ಏನಾದ್ರು ನಮ್ಮ ಚಾನಲ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಅದೇ ಈ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬ ಡೆಲಿವರಿ ಬಾಯ್ಗೂ ಶೇರ್ ಮಾಡಿ. ಇದು ನಂದು ಸರಿನಾ ತಪ್ಪ ನಾನು ಹೇಳಿದ್ದು ಅಥವಾ ನಾನು ಮಾತಾಡಿದ್ದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಸರಿ ತಪ್ಪಿದ್ರೆ ನಾನು ಸರಿಪಡಿಸ್ಕೊಂತೀನಿ, ಖಂಡಿತ ನಾನು ಸರಿಪಡಿಸ್ಕೊಂತೀನಿ. ತಪ್ಪು ನಾನು ಮಾಡಿದ್ದೀನಿ ಅಂತ ನೀವು ಹೇಳಿದ್ರೆ ಖಂಡಿತ ನಾನು ಸರಿಪಡಿಸ್ಕೊಂತೀನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನಾನು. Bye friends.